ಇನ್ನು ಚಿಕ್ಕಮಗಳೂರಿನ ಲಕ್ಯ ಗ್ರಾಮದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಈ ಒಂದು ಮಳೆಯಿಂದಾಗಿ ಸಹಜವಾಗಿ ರೈತರು ಖುಷಿಯಲ್ಲಿದ್ದಾರೆ, ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಬತ್ತಿ ಹೋಗಿದ್ದ ಹಳ್ಳ ಕೊಳ್ಳಗಳು ಇದಾವಲ್ಲ, ಸಂಪೂರ್ಣವಾಗಿ ಭರ್ತಿ ಆಗ್ತಾ ಇದೆ. ಸೊ ನದಿಯಂತೆ ಉಕ್ಕಿ ಹರಿತಾ ಇರುವಂಥದ್ದು ಹಳ್ಳ ಕೊಳ್ಳಗಳು. chikkamagaluru ತಾಲೂಕಿನ ಕಳಸಾಪುರ ಬಳಿಯ ಒಂದು ಕೆರೆ ಸೊ ತುಂಬಿ ಹರಿತಾ ಇರುವಂಥದ್ದು. ಸೊ ರಸ್ತೆ ಮೇಲೆ ಉಕ್ಕಿ ಹರಿತಾ ಇರುವಂಥ ಹಳ್ಳದ ನೀರನ್ನು ನೋಡಿ ಸಹಜವಾಗಿ ಅಲ್ಲಿರುವಂಥ ಜನ ಸಂತಸದಲ್ಲಿದ್ದಾರೆ. chikkamagaluru ತಾಲೂಕಿನ ಲಕ್ಯ ಗ್ರಾಮದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಕಳೆದ ಒಂದು ವಾರದಿಂದ ಅಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಜೊತೆಗೆ ಇನ್ನು 3ರಿಂದ 4 ದಿನಗಳ ಕಾಲ ಮಳೆಯ ಮುನ್ಸೂಚನೆ ಕೂಡ ಇದೆ. ಸೊ ಬತ್ತಿ ಹೋಗಿರುವಂತಹ ಹಳ್ಳ ಕೊಳ್ಳಗಳು ಸಂಪೂರ್ಣವಾಗಿ ಭರ್ತಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರೈತರ ಮೊಗದಲ್ಲಿ ಮಂದಹಾಸ ಇರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.